ನೆಹರೂಜಿ, ನೀವು ನನ್ನ ಪಾಕಿಸ್ತಾನಕ್ಕೆ ಕಳ್ಸೋಕೆ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಹೋಗಲ್ಲ. ಬಾಬಾ ಸಾಹೇಬರು ಸಂವಿಧಾನ ಬರಿಬೇಕಾದ್ರೆ ವಿಷವನ್ನು ತಾನು ಕುಡಿದು ನಮಗೆಲ್ಲ ಅಮೃತವನ್ನು ಕೊಟ್ಟರು ಅಂತ. ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ವಿಚಾರಗಳನ್ನ ವಿರೋಧಿಸ್ತಾರೆ ಅವ್ರು ಯಾರನ್ನು ದೇಶಭಕ್ತರಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ, ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ದನ್ನ ಹಿಂದೂ ವಿರೋಧ ಅಂತಾನೆ ಬಿಂಬಿಸ್ಬಿಟ್ರು. ನಾವು ಅದನ್ನು ನಂಬಿಟ್ವಿ. ಐವತ್ತೆರಡು ದಿನ ಬುದ್ಧಿಸ್ಟ್ ಆಗಿರೋಂಥ ಬುದ್ಧಿಸ್ಟ್ಗಳೇ ಬಾಬಾ ಸಾಹೇಬ್ರನ್ನ ಲೆಗಸಿನ ಕ್ಲೈಮ್ ಮಾಡಿದ್ರೆ ಅರವತ್ತೈದು ವರ್ಷ ಹಿಂದೂ ಧರ್ಮದಲ್ಲಿ ಇದ್ದಷ್ಟು ನಾವೆಷ್ಟು ಕ್ಲೈಮ್ ಮಾಡಬೇಕು? ಹಿಂದೂ ಕೋಡ್ ಬಿಲ್ ಇವತ್ತು ನಾವು ಏನು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಅಂತ ಇವತ್ತು ಬರ್ತಾ ಇದೆ. ಎರಡು ಸಾವಿರದ ಇಂಬತ್ತು ಇಪ್ಪತ್ತೊಂಬತ್ತಕ್ಕೆ ನರೇಂದ್ರ ಮೋದಿ ಅವರು ಇವತ್ತು ಪಾರ್ಲಿಮೆಂಟಲ್ಲಿ ಆ ಒಂದು ಠರಾವನ್ನು ಪಾಸ್ ಮಾಡಿದ್ದಾರೆ. ಇದೆಲ್ಲನೂ ಮಹಿಳೆಯರ ಪರವಾಗಿ ಆವತ್ತು ಹಿಂದೂ ಕೋಡ್ ಬಿಲ್ಲಲ್ಲಿ ಮಂಡಿಸಿದಂಥ ವಿಚಾರಗಳು ಇವತ್ತು ಮೋದಿ ಅವರೆಲ್ಲ ಮಾಡ್ತಿರೋದು. ಇಡೀ ದೇಶವನ್ನ ಜೊತೆಯಲ್ಲಿ ಗೆಲ್ಸ್ಕೊಂಡು ಗೆಲ್ಸ್ಕೊಂಡು ಗೆಲ್ಸ್ಕೊಂಡೇ ಕರ್ಕೊಂಡು ಬರ್ತಾ ಇದ್ರು. ಯಾಕೆಂದ್ರೆ ಸಾಮ್ರಾಜ್ಯಶಾಹಿಯಲ್ಲಿ ಅಥವಾ ರಾಜಾಶ್ರಯದಲ್ಲಿ ನಾವು ಯಾರನ್ನು ಪ್ರಜೆಗಳಾಗಿರ್ಲಿಲ್ಲ, ನಾವೆಲ್ಲ ಅಧೀನರಾಗಿದ್ವಿ. ನಮಗೆ ಬರೀ ಕರ್ತವ್ಯಗಳಿತ್ತು ಅಷ್ಟೇ, ಹಕ್ಕುಗಳಿರ್ಲಿಲ್ಲ. ನಮಗೆ ಹಕ್ಕುಗಳಿರ್ಲಿಲ್ಲ. ಯಾಕೆಂದ್ರೆ ಪ್ರಜೆಗಳಿಗಷ್ಟೇ ಯಾವುದೇ ಒಂದು ಪ್ರಜಾಪ್ರಭುತ್ವದಲ್ಲಿ ಅಥವಾ ಪ್ರ ಅಧಿಕಾರ ಬರೋದು, ಹಕ್ಕುಗಳು ಬರೋದು. ರಾಜಾಶ್ರಯದಲ್ಲಾಗ್ಲಿ ಸಾಮ್ರಾಜ್ಯಶಾಹಿಗಳು ಅಂದ್ರೆ ಬ್ರಿಟಿಷ್ನವ್ರ ಹತ್ರ ಆಗಲಿ ನಮ್ಗೆ ಯಾವ ಹಕ್ಕುಗಳೇ ಇರಲಿಲ್ಲ. ಆದ್ರೆ ಬಾಬಾ ಸಾಹೇಬರು ಬರೀ ಶೋಷಿತ ಸಮುದಾಯಕ್ಕೆ ಅಷ್ಟೇ ಹಕ್ಕುಗಳನ್ನ ಕೇಳಿಲ್ಲ, ಇಡೀ ಸಮಾಜಕ್ಕೆ ಕೇಳಿದ್ರು. ಇಪ್ಪತ್ತೊಂದು ವರ್ಷ ತುಂಬಿದವರಿಗೆ ವಯಸ್ಕ ಮತದಾನದ ಮುಖಾಂತರ ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕು, ಅವ್ರಿಗೆ ಮತದಾನದ ಹಕ್ಕು, ಅವ್ರಿಗೆ ದತ್ತು ತಗೊಳ್ಳೋಂಥ ಹಕ್ಕು, ಇಂಥ ಅನೇಕ ವಿಷಯಗಳನ್ನ ಇಟ್ಕೊಂಡು ಇಡೀ ಸಮಾಜವನ್ನ ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲೇ ಕಟ್ಕೊಂಡು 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 ಬರ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ನಾವು ಇಲ್ಲಿ ಸೇರ್ತಕ್ಕಂಥ ಎಷ್ಟು ಜನ, ಯಾರು ನೂರೈವತ್ತು ಇನ್ನೂರು ಜನ ಯಾವತ್ತು ಇಲ್ಲಿ ಕುಂತಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಯಾವುದೋ ಒಂದು ಜಾತಿಗೋ ಯಾವುದೋ ಒಂದು ವರ್ಗಕ್ಕೋ ಮೀಸಲಿಡೋದು ನಮಗೆ ನಾವು ಮಾಡ್ಕೊಳ್ಳೋಂಥ ಆತ್ಮವಂಚನೆ. ಸ್ವಲ್ಪ ಈ ವಿಶಾಲ ದೃಷ್ಟಿಕೋನದಿಂದ ನೋಡಿದ್ರೆ ನಮ್ಮ ಸೂಲಿಬೆಲೆ ಅವ್ರು ಆವಾಗಲೇ ಹೇಳ್ತಿದ್ರಲ್ಲ, ಅಂಬೇಡ್ಕರ್ ಅವರು ಯಾವುದೋ ಒಂದು ವರ್ಗಕ್ಕೆ ಸೇರಿದಾರಲ್ಲ ಅಂತ ಹೇಳಿ. ನಮಗೆ ಸಬ್ಜೆಕ್ಟ್ಸ್ ಅಂತಾರೆ ಇಂಗ್ಲೀಷಲ್ಲಿ ಅದನ್ನ. ಒಂದು ಇಂಪೀರಿಯಲ್ ರೂಲಲ್ಲಿ we were the subjects. British ರೂಲಲ್ಲಿ ನಮಗೆ subjects. All the British rules were not pro India, that were all the British rules were pro British, not pro India. ಆ ಪ್ರೋ ಬ್ರಿಟಿಷ್ ಲಾಗಳನ್ನ, ಕಾನೂನುಗಳನ್ನ ಪ್ರೋ ಇಂಡಿಯಾ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದು, ಭಾರತದ ಪರವಾಗಿ ಮಾಡಿದ್ದು. ನಮಗೆ ಓಟಿನ ಅಧಿಕಾರ ಕೊಡಿಸಿದ್ದು, ಆಸ್ತಿಯಲ್ಲಿ ಹಕ್ಕು ಕೊಡಿಸಿದ್ದು, ಶೋಷಿತ ಸಮುದಾಯಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ನಮಗೆ ಪ್ರವೇಶ ಕೊಡಿಸಿದ್ದು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹೆಂಗಂಗೆ ಗೆದ್ಕೊಂಡು ಬರ್ತಾರೆ ನೋಡ್ರಿ ಬಾಬಾ ಸಾಹೇಬ್ರು. ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬರಬೇಕು ಅಂದರೆ ಅವರು ಎಂ ಪಿ ಆಗಬೇಕಾಗಿತ್ತು. ಖುಲ್ನಾ ಜೆಸ್ಸೂರು ಡಾಕ್ಟರ್ ಜೋಗೇಂದ್ರನಾಥ ಮಂಡಲ್ಲು ಮುಸ್ಲಿಂ ಲೀಗಿಂದ ಗೆದ್ದಂಥವ್ರು ವೆಸ್ಟ್ ಬೆಂಗಾಲಲ್ಲಿ. ಅವ್ರ ಸ್ಥಾನವನ್ನು ತೆರವುಗೊಳಿಸಿ ಇವ್ರಿಗೆ ಬಿಟ್ಕೊಡ್ತಾರೆ. ಕೇವಲ ಮೂರೇ ಮೂರು ಕ್ಯಾಬಿನೆಟ್ ಮೀಟಿಂಗಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಡಿಸಾಲ್ವ್ ಆಗ್ಬಿಡುತ್ತೆ ಬ್ರಿಟಿಷ್ನವರ ಒಂದು ಕ್ಯಾಬಿನೆಟ್. ಈಗ ಮತ್ತೆ ಅವ್ರು ಗೆದ್ದು ಬರಬೇಕು. ಗೆದ್ದು ಬರ್ಬೇಕಂದ್ರೆ ಕಾನ್ಸ್ಟಿಟ್ಯೂನ್ಸಿ ಇಲ್ಲ. ಈಗ ದೇಶ ವಿಭಜನೆ ಆಯ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಕಾಂಗ್ರೆಸ್ನಲ್ಲಿ ಅತ್ಯಂತ ಬುದ್ಧಿವಂತಿಕೆಯಿಂದ ಏನು ಮಾಡಿದ್ರು ಗೊತ್ತಾ? ಈ ಮನುಷ್ಯ ಪಾರ್ಲಿಮೆಂಟಿಗೆ ಬಂದರೆ ತಾನೇ ನಮ್ಮನ್ನೆಲ್ಲ ಟಾರ್ಗೆಟ್ ಮಾಡೋದು, ಇವನಿಗೆ ಕಾನ್ಸ್ಟಿಟ್ಯೂನ್ಸಿನೇ ಇಲ್ಲ ಅಂದ್ರೆ ಅವರು ಪ್ರತಿನಿಧಿಸ್ತಿರ್ತಕ್ಕಂಥ ಜಸ್ಸೂರು ಮತ್ತೆ ಖುಲ್ನಾ ಕಾನ್ಸ್ಟಿಟ್ಯೂನ್ಸಿನ ಪಾಕಿಸ್ತಾನಕ್ಕೆ ಸೇರಿಸ್ಬಿಟ್ರು. ಎಂಥ ದೇಶಭಕ್ತರು ಬಾಬಾ ಸಾಹೇಬ್ರಂದ್ರೆ ನೆಹರು ಹತ್ರ ಹೋಗ್ತಾರೆ. ನೆಹರು ಹತ್ರ ಹೋಗಿ, ನೆಹರೂಜಿ ನೀವು ನನ್ನ ಪಾಕಿಸ್ತಾನಕ್ಕೆ ಕಳ್ಸೋಕೆ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಹೋಗಲ್ಲ, ಇದು ನನ್ನ ದೇಶ ಭಾರತ, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಹೇಳಿ ಅವ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಯೋಚನೆ ಮಾಡಿಲ್ಲ, ದೇಶದ ಬಗ್ಗೆ ಯೋಚನೆ ಮಾಡಿ ಇಲ್ಲಿ ಉಳ್ಕೊಂಡ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಎಂಥ ಒಂದು ಅಪ್ರತಿಮವಾದಂಥ ದೇಶಭಕ್ತಿ ನೋಡಿ ಬಾಬಾ ಸಾಹೇಬ್. ಅದೇ ಜೋಗೇಂದ್ರನಾಥ್ ಮಂಡಲ್ಗೆ ಅದೇ ಅವಕಾಶ ಸಿಕ್ತು. ಆದ್ರೆ ಅವ್ರು ಹೊರಟೋಗ್ಬಿಟ್ರು ಜಿನ್ನಾ ಜೊತೆನಲ್ಲಿ. ಜಿನ್ನಾ ಜೊತೆನಲ್ಲಿ ಪಾಕಿಸ್ತಾನಕ್ಕೆ ಹೊರಟ್ಬಿಟ್ಟು ಅಲ್ಲಿ ಮೊದಲನೇ ಕಾರ್ಮಿಕ ಮಂತ್ರಿ, ಲಾ ಮಿನಿಸ್ಟರ್ ಆದ್ರು ಅವರು. ಇಲ್ಲಿ ಬಾಬಾ ಸಾಹೇಬ್ರು ಆದ್ರು. ಆದ್ರೆ ಅದೇ ಬಾಬಾ ಸಾಹೇಬರು ಅತ್ಯಂತ ಸ್ಪಷ್ಟವಾಗಿ ಎಷ್ಟು ಕ್ಲಾರಿಟಿ ಇದ್ದಂಥ ಮನುಷ್ಯ ಬಾಬಾ ಸಾಹೇಬರು ಅಂಬೇಡ್ಕರ್ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ, ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅವರು Pakistan or partition of India ಪುಸ್ತಕ ಬರೀತಾರೆ. ಬರೆದು ಬಿಟ್ಟು ಅದರಲ್ಲಿ ನೋಡಿ ಎಷ್ಟು ಅದು ನಾನಕ್ ಚಂದ್ ರತ್ತು ಅವರು ಅಂದರೆ no mincing the word, no beating the bush, ಗೋಲ್ ಗೋಲಾಗಿ ಮಾತಾಡೋದು, ರೌಂಡ್ ರೌಂಡಾಗಿ ಮಾತಾಡೋದು ಅದೆಲ್ಲ ಈಗ ಗೊತ್ತೇ ಇಲ್ಲ. My way is the way Baba ಸಾಹೇಬ್ರದ್ದು. ತುಂಬ ನೇರ ನಡೆ, ಯಾರು ನೋಡಿ ಹೇಳ್ತಾರಲ್ಲ, ಒಬ್ಬ ನಾಯಕನಿಗೆ ಐದು ಲಕ್ಷಣಗಳಿರ್ಬೇಕಂತ. ಅವನ ನಡೆ, ಅವನ ನುಡಿ, ಅವನ ಆಚಾರ, ಅವನ ವಿಚಾರ ಮತ್ತು ಅವನ ವ್ಯವಹಾರ, ಈ ಐದು ಕೂಡ ತುಂಬ ಸ್ಫುಟವಾಗಿಟ್ಟಂಗಿರ್ಬೇಕು ಅಂತ ಹೇಳ್ತಾರೆ. ಈ ಐದನ್ನು ಮೈಗೂಡಿಸ್ಕೊಂಡಂತ ಆ ಕಾಲಕ್ಕೆ ಯಾವ್ದಾದ್ರು ವ್ಯಕ್ತಿ ಇದ್ದಿದ್ರೆ, ಯಾರಾದ್ರೂ ನಾಯಕ ಆದಿದ್ರೆ, that was one and the only Baba Saheb Ambedkar ಅವರು. ಒನ್ ಅಂಡ್ the ಒಂದೇ ಅಚ್ಚ ಬೆಟ್ ಯಾರಾದ್ರೂ ನನ್ನ ಮುಂದೆ ಹೇಳಿ, ಎಲ್ರದ್ದು ನಾನು ಒಂದೊಂದ ತೋರಿಸ್ತೀನಿ, ಇದರಲ್ಲಿ ಯಾವುದೇ ರಾಜಿ ಮಾಡ್ಕೊಂಡಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಾದ್ಮೇಲೆ ಅವ್ರನ್ನ ಬ್ರಿಟಿಷರು ಬರಲೇಬೇಕು ಅವ್ರ ಪಾರ್ಲಿಮೆಂಟ್ಗೆ, ಕಾನ್ಸ್ಟಿಟ್ಯೂನ್ಸಿ ಇಲ್ಲ. ಬಾಬಾ ಸಾಹೇಬ್ ಇದಕ್ಕೆ ಹೋಗ್ತಾರೆ ಲಂಡನ್ಗೆ, ಬ್ರಿಟಿಷ್ನ ಹತ್ರ ಕುಳಿತುಕೊಳ್ತಾರೆ. ನನ್ನ ಜನಾಂಗದ ಒಂದು ಬೇಡಿಕೆಗಳನ್ನ ಈಡೇರಿಸಬೇಕು ಅಂದರೆ ನಾನು ಭಾರತದಲ್ಲಿ ಕಾನ್ಸ್ಟಿಟ್ಯೂನ್ಸಿ ಅಸೆಂಬ್ಲಿಗೆ ಬರಲೇಬೇಕು, ನೀವು ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ನಾನು ಅಲ್ಲಿ ಹೋಗ್ಬೇಕು ಅಂತಾರೆ. ಇಲ್ಲಿ ಪಟೇಲ್ರಾದಿಯಾಗಿ ನೆಹರು ಆದಿಯಾಗಿ ಯಾರಿಗೂ ಇಷ್ಟ ಇರಲ್ಲ ಅವ್ರು ಬರೋದು. ಬ್ರಿಟಿಷ್ನವ್ರು ಬರೀತಾರೆ ಅಲ್ಲಿಂದ, ಈಗ ಆಲ್ರೆಡಿ ಈ ಒಂದು ವಿಭಜನೆ ಏನಿದೆ ಭಾರತದ್ದು ಪಾಕಿಸ್ತಾನದ್ದು, ರಕ್ತ ಸಿಕ್ತ ಆಗ್ಬಿಟ್ಟಿದೆ, ತುಂಬ ಗಲಾಟೆ ಆಗ್ತದೆ. ನೀವು ಇದನ್ನೇನಾದರೂ ಡಿಲೇ ಮಾಡಿದ್ರೆ ಬಾಬಾ ಸಾಹೇಬ್ರನ್ನ ಪಾರ್ಲಿಮೆಂಟ್ ಕಳ್ಸೋದು ತುಂಬ ಕಷ್ಟ ಆಗುತ್ತೆ, ಆದಷ್ಟು ಬೇಗ ಮಾಡಿ ಅಂದರೆ ಆವತ್ತು ನೆಹರು ಅವರು ಪೂನಾದಿಂದ ಬಾಬಾ ಸಾಹೇಬ್ರನ್ನ ತೊಗೊಂಡು ಬರ್ತಾರೆ. ಅಷ್ಟೊತ್ತಿಗೆ ಎಮ್ ಆರ್ ಜಯಕರ್ಗೂ ನೆಹರು ಅವ್ರಿಗೂ ಒಂದು ಗಲಾಟೆ ಆಗಿ ಅವ್ರು ರಾಜೀನಾಮೆಯನ್ನು ಕೊಟ್ಟಿರ್ತಾರೆ. ಆ ಸ್ಥಾನಕ್ಕೆ ಆ ಸ್ಥಾನಕ್ಕೆ ಬಾಬಾ ಸಾಹೇಬ್ರನ್ನ ತೊಗೊಂಡು ಬರ್ತಾರೆ. ನೋಡಿ, ಬಾಬಾ ಸಾಹೇಬ್ರ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಬಂದರು. ಚಿಕ್ಕ ವಯಸ್ಸಿಂದ ಅವರು ಪಟ್ಟಂಥ ಅವಮಾನಗಳು. ಈಗ ಮೊನ್ನೆ ಪಾರ್ಲಿಮೆಂಟಲ್ಲಿ ಎರಡು ದಿನಗಳ ಚರ್ಚೆ ಆಯಿತು ಸಂವಿಧಾನದ ಬಗ್ಗೆ. ಅವತ್ತು ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಹೇಳ್ತಾರೆ, ಬಾಬಾ ಸಾಹೇಬರು ಸಂವಿಧಾನ ಬರಿಬೇಕಾದ್ರೆ ವಿಷವನ್ನು ತಾನು ಕುಡಿದು ನಮಗೆಲ್ಲ ಅಮೃತವನ್ನು ಕೊಟ್ಟರು ಅಂತೇಳಿ. ನಾನೇನು ಹೇಳ್ತೀನಿ, ಯಾರೆಲ್ಲನೂ ಈ ಜಾತಿ ವ್ಯವಸ್ಥೆ ಬಗ್ಗೆ ನಂಬಿಕೆ ಇದೆ, ಈ ಅಸ್ಪೃಶ್ಯತೆ ಬಗ್ಗೆ ನಂಬಿಕೆ ಇದೆ, ನಾವೆಲ್ಲರೂ ಈ ದೇಶವನ್ನು ಒಂದು ಹಿಂದೂ ರಾಷ್ಟ್ರ ಮಾಡಬೇಕು, ಈ ದೇಶವನ್ನೊಂದು ವಿಶ್ವಗುರು ಮಾಡಬೇಕು ಅಂತ ಹೊರಟವ್ರು ಸಂಕಲ್ಪ ಇಟ್ಕೊಂಡು ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಇರ್ತಕ್ಕಂಥ ಅಸ್ಪೃಶ್ಯರು, ಐವತ್ತರಷ್ಟು ಇರ್ತಕ್ಕಂಥ ಮಹಿಳೆಯರನ್ನ ಬಿಟ್ಬಿಟ್ಟು ಯಾರಾದರೂ ಒಂದು ಪ್ರಬುದ್ಧ ಭಾರತವನ್ನು ಕಟ್ಟಕ್ಕಾಗುತ್ತಾ? ಕಟ್ಟಕ್ಕಾಗುತ್ತಾ? ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಕಟ್ಟಕ್ಕಾಗುತ್ತಾ? ಕಟ್ಟಕ್ಕಾಗಲ್ಲ ರೀ. ಈ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನನ ನಾವು ಜೊತೆಯಲ್ಲಿ ಇಟ್ಕೊಂಡ್ರೆ, ಶೇಕಡ ಐವತ್ತಿರ್ತಕ್ಕಂಥ ಮಹಿಳೆಯರನ್ನ ಜೊತೆಯಲ್ಲಿ ಇಟ್ಕೊಂಡ್ರೆ ಒಂದು ಪ್ರಬುದ್ಧ ಭಾರತವನ್ನ ನಾವು ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥ ಹಿಂದೂ ರಾಷ್ಟ್ರವನ್ನ ಕಟ್ಟಕ್ಕಾಗೋದು. ನಾನು ಅತ್ಯಂತ ನೇರವಾಗಿ ಸ್ಪಷ್ಟವಾಗಿ ಹೇಳ್ತೀನಿ, ಯಾರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ವಿಚಾರಗಳನ್ನ ವಿರೋಧಿಸ್ತಾರೆ ಅವ್ರು ಯಾರನ್ನು ದೇಶಭಕ್ತರಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಂಥ ಒಬ್ಬ ರಾಷ್ಟ್ರಭಕ್ತ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಥ ಒಬ್ಬ ರಾಷ್ಟ್ರಭಕ್ತ ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರಾದ್ರೂ ಇತಿಹಾಸದಲ್ಲಿ firstly I am in Indian, lastly also I am in Indian, nothing in between ಅಂತ ಹೇಳಿದ ಯಾರಾದ್ರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವಾಗಲೇ ನಾನು ಉಲ್ಲೇಖ ಮಾಡ್ತಾ ಇದ್ದೆ partition Pakistan or partition of India ಪುಸ್ತಕದ ಬಗ್ಗೆ. ಇವತ್ತು ನಾನು ಅವಾಗಲೇ ಹೇಳ್ತಾ ಇದ್ದೆ, ಜೈ ಭೀಮ್, ಅಲ್ಲಾ ಅಕ್ಬರ್ ಅಲ್ಲ, ಜೈ ಭೀಮ್ ಜೈ ಭೀಮ್ ಅಂತ ಹೇಳಿ ಯಾರೆಲ್ಲರನ್ನು ಸ್ಲೋಗನ್ಗಳಾಗ್ತಾ ಇದ್ದಾರೆ, ಅಂಬೇಡ್ಕರ್ ವಿಚಾರಗಳನ್ನ ತೀರ್ಚುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಇದನ್ನ ಇದು ಒಂದು ಒಂದು ನಿಮ್ ಒಂದೂವರೆ ನಿಮಿಷ ಓದ್ಬಿಡ್ತೀನಿ. ನೀವು ದಯವಿಟ್ಟು ಹೋಗಿ ನಿಮ್ಗೆ ಯಾರು ಸ್ನೇಹಿತರು ಈಗ ಸ್ಲೋಗನ್ ಪರವಾಗಿದ್ದಾರೆ ಹೇಳ್ತಾರೆ ಅವ್ರಿಗೊಂದು ಹೇಳಿ. ನಾನು ಆಮೇಲೆ ಬೇಕಾದ್ರೆ ಕನ್ನಡದಲ್ಲಿ ಹೇಳ್ತೀನಿ, ಇಂಗ್ಲೀಷಲ್ಲಿ ಸಮಯದ ಕೊರತೆ ಇರೋದ್ರಿಂದ. Warning to Dalit stranded in Pakistan, ಇದು ನಾನಕ್ ತಂದು ನಂದಲ್ಲ, ಇದು ಅವರ ಕಾರ್ಯದರ್ಶಿ ಬಾಬಾ ಸಾಹೇಬರ ಕಾರ್ಯದರ್ಶಿ ನಾನಕ್ ಚಂದ್ ರತ್ತು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ಉಲ್ಲೇಖ ಆಗಿರೋದು ಮೊದಲನೇ ಚಾಪ್ಟರ್ ಇದು. ಅದರಲ್ಲಿ ಎಷ್ಟು ಕ್ಲಾರಿಟಿ ಇದೆ ಬಾಬಾ ಸಾಹೇಬ್ರಿಗೆ ಅನ್ನೋದಕ್ಕೆ.
Visibly moved Doctor Ambedkar, ಯಾಕಂದ್ರೆ ಪಾಕಿಸ್ತಾನದಲ್ಲಿ ದಲಿತರ ಮೇಲೆ ಹಲ್ಲೆ ಆಗ್ತಿತ್ತು, ಕೊಲೆಗಳಾಗ್ತಿತ್ತು. Visibly moved Doctor Ambedkar sharply reacted. I am, he said, unable to give them comfort in their present condition of distress. All I can do is to invite them to come to Hindustan. He said that the condition of the scheduled caste in India was no better than those in Pakistan. In Hindustan, they were being tyrannized by the caste, caste Hindus in all parts of the country, while in Pakistan, they were subjected to forcible con- religious conversion. In Hindustan, they are subjected to forcible political conversion. ಅತ್ಯಂತ ಗಮನವಿಟ್ಟು ಕೇಳಿ ನೆಕ್ಸ್ಟ್ ಏನ್ ಹೇಳ್ತಾರೆ ಅಂತ ಹೇಳಿ. They are compelled to be members of the Congress party, and if they refuse to become the members, they are boycotted and their lives were made impossible. Baba Saheb ಹೇಳ್ತಾರೆ. He appealed to the scheduled castes who were impounded in Pakistan and those living in Hyderabad state to emigrate to the Indian Union by such means as may be available to them. I would, he said, be fatal. ನೋಡಿ, ಈ ಅತ್ಯಂತ ಗಮನವಿಟ್ಟು ಕೇಳಿ ಏನ್ ಹೇಳ್ತಾರೆ ಅಂತ. Be fatal for the scheduled caste, whether in Pakistan or in Hyderabad, to put their faith in the Muslims or Muslim League. He said that he had become the it, it had become the habit with the scheduled caste to look upon the Muslims as their friends simply because they dislike the Hindus. This is, he said, a mistaken view. Mistaken view. The Muslims, he said, wanted the support of the scheduled caste, but they never gave their support to the scheduled caste. Mister Jinnah was all the time playing a double game. He was very insistent that the scheduled caste were a separate entity when he suited him. But when it did not suit him, he insisted with equal emphasis, emphasis that they were Hindus. The Muslims and the Muslim League charged, the, charged as they are with the passion to make the Muslims a government class as quickly as possible, will never give consideration to the claims of the scheduled caste. This I speak for experience, from experience. As regards conversion to the Islam, I ask all the scheduled castes not to succumb to it as an easy way to escape. I cannot say that they should die rather than be converted. What I say is that they must look upon it as a last resort forced upon them by violence. And even to those who are converted by force and violence, I say that they must not regard themselves as the last to the fold of Fold for ever, Doctor Ambedkar pledge. ಈಗ ನಾವು ಹೇಳ್ತಾ ಇದೀವಲ್ಲ ಘರ್ ವಾಪಸಿ ಅಂತ ಒಂದಷ್ಟು ಕಾರ್ಯಕ್ರಮಗಳೆಲ್ಲ, ಈ ಘರ್ ವಾಪಸಿ ಕಾರ್ಯಕ್ರಮನ ಅಥವಾ ಕರೆನ ಯಾರಾದರೂ ಕೊಟ್ಟಿದ್ರೆ ಅದು ಮೊದಲನೇ ಬಾರಿಗೆ ಇಂಟ್ರೊಡ್ಯೂಸ್ ಆಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ನೋಡಿ ಅವರೇ ಏನು ಹೇಳ್ತಾರೆ ಅಂತ ಹೇಳಿ. Doctor Ambedkar pledged to the converts. Fortunately, he said, for us we are not hampered by the rules of the Hindu Shastras, according to which once a convert, always a convert. To all those who are forcibly converted, I pledge my word that if they wish to come back, I shall see that they are received back into the fold and treated as brethren in the same manner in which they were treated before this conversion. ಇವತ್ತು ನಾವು ಬಾಬಾ ಸಾಹೇಬರನ್ನ ಹಿಂದೂ ವಿರೋಧಿ ಅಂತ ಟ್ಯಾಗ್ ಮಾಡಿಬಿಟ್ಟಿದ್ದೀವಿ. ಅವ್ರು ಹಿಂದೂ ವಿರೋಧಿಗಳಾಗ್ಬಿಟ್ಟಿದ್ರೆ ಯಾಕೆ ಕಾಲ್ ಕೊಟ್ಟರು ವಾಪಸ್ ಬನ್ನಿ, ನಿಮ್ಮ ನಾವು ಅಣ್ಣ ತಮ್ಮಂದ್ರ ಥರ ಮೊದಲಿನ ಥರ ಹೇಳ್ಕೊಳ್ತೀವಿ ಅಂತೇಳಿ. ಒಂದೇ ಒಂದು ಎಡಪಂಥಿ ಇತಿಹಾಸಕಾರ ಬರ್ದಿದ್ದು ಏನಪ್ಪ ಅಂದರೆ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ದನ್ನ ಹಿಂದೂ ವಿರೋಧ ಅಂತಾನೆ ಬಿಂಬಿಸ್ಬಿಟ್ರು. ನಾವು ಅದನ್ನು ನಂಬಿಟ್ವಿ. ಈ ತಪ್ಪನ್ನ ಇನ್ನಾದ್ರೂ ಸರಿಪಡಿಸ್ಕೊಳ್ಳೋಣ. ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಲ್ಯಾಕೋನಸ್ ಅಂತ ಏನು ಇತ್ತು ಆಚರಣೆಗಳು, ಕೆಟ್ಟ ಆಚರಣೆಗಳು, ಅದ್ರ ಸುಧಾರಣೆಗೆ ಬೈ ಕೆಲಸ ಮಾಡಿದ್ರೆ ವಿನಃ ಹಿಂದೂ ಧರ್ಮದ ವಿರುದ್ಧವಾಗಲ್ಲ ಅಲ್ಲ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಾಸಿಕಲ್ಲಿ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಸಾಯೋದಿಲ್ಲ, ಹಿಂದುವಾಗಿ ಸಾಯೋದಿಲ್ಲ ಅಂದದ್ದು ಸಾವಿರದ ಒಂಬೈನೂರ ಐವತ್ತಾರು ನಾಗ್ಪುರದಲ್ಲಿ ಧಮ್ಮ ದೀಕ್ಷೆ ತಗೊಳ್ಳೋರ್ಗೆ ಏನಕ್ಕೆ ಕಾಯ್ಬೇಕಾಗಿತ್ತು ಇಪ್ಪತ್ತೊಂದು ವರ್ಷ? ಅವತ್ತು ಯಾರೋ ಇದ್ದದಂಥ ಬ್ರಾಹ್ಮಣ ಮಹಾಸಭಾದಾರ ಯಾರಾದ್ರೂ ಹೋಗಿ ಕನ್ವಿನ್ಸ್ ಮಾಡಿದ್ರೆ ಬಹುಶಃ ಅಂಬೇಡ್ಕರ್ ಅವರು ಇಲ್ಲೇ ಉಳ್ಕೊಳ್ತಾ ಇದ್ರು. ಐವತ್ತೆರಡು ದಿನ ಬುದ್ಧಿಸ್ಟ್ ಆಗಿರೋಂಥ ಬುದ್ಧಿಸ್ಟ್ಗಳೇ ಬಾಬಾ ಸಾಹೇಬ್ರನ್ನ ಲೆಗಸಿನ ಕ್ಲೈಮ್ ಮಾಡಿದ್ರೆ ಅರವತ್ತೈದು ವರ್ಷ ಹಿಂದೂ ಧರ್ಮದಲ್ಲಿ ಇದ್ದಷ್ಟು ನಾವೆಷ್ಟು ಕ್ಲೈಮ್ ಮಾಡಬೇಕು? ಆ ಕೆಲಸವನ್ನು ನಾವೆಲ್ಲ ಮಾಡೋಣ, ನೀವೆಲ್ಲ ಮಾಡ್ತೀರ ಅನ್ನೋ ನಂಬಿಕೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.